ನಮಸ್ಕಾರ ಎಲ್ಲರಿಗೂ. Uttara Karnataka ದ ಜನ ಪ್ರೀತಿಯಿಂದ ಆಚರಿಸೋ ಹಬ್ಬದೊಳಗೆ ಎಳ್ಳು ಅಮಾವಾಸ್ಯೆನೂ ಒಂದರಿ. ಎಲ್ಲರೂ ಕೂಡಿ ಭಾಳ ಖುಷಿ ಖುಷಿಯಿಂದ ಚರ್ಗ ಚೆಲ್ಲಾಕದು ಹೋಗ್ತಿರ್ತಾರಲ್ಲ, ಅದ ಆ ಒಂದು ಹಬ್ಬಕ್ಕೆ ಈ ಒಂದು ಭಾಳ ವಿಶೇಷ ಆಗಿರುವಂತಹ ಮಾದ್ಲಿನೂ ಮಾಡಿರ್ತಾರೆ ರೀ. ಅದಕ್ಕೆ ನಾವು ನಿಮ್ಗೆ ಯಾವ ರೀತಿ ಸಿಂಪಲ್ ಆಗಿ ಮನೆಯೊಳಗೆ ಮಸ್ತಾಗಿರುವಂತಹ ಮಾದ್ಲಿ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಜಲ್ದಿ ಜಲ್ದಿ ಆಗಿಬಿಡ್ರಿ. ಹಂಗೆ ಫೇಸ್ಬುಕ್ದಾಗ ಫಾಲೋನು ಒತ್ತಿ ಬಿಡ್ರಿ. ಮಾದ್ಲಿ ಮಾಡಕ್ಕೆ ನಾವಿಲ್ಲಿ ಒಂದು 2 ಕಪ್ಪಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೇವೆ ರೀ. ತಿಳಿತಿರಲ್ಲ, 2 ಕಪ್ಪಷ್ಟು ಗೋಧಿ ಹಿಟ್ಟನ್ನು ತೊಗೊಂಡು ನಾವು ಅವನ್ನ ಹುರಿಯಾಕದ ಅಂದ್ರೆ ಅದನ್ನು ಹುರಿಯಾಕತ್ತೀವಿ. ಚಂದಂಗಿ ಸ್ವಲ್ಪ ಕೆಂಪಾಗುವಂಗೆ ನೀವು ಹಿಟ್ಟನ್ನು ಹುರಿದು ತೊಗೊಳ್ಬೇಕಾಕೈತ್ರಿ. ಆಮೇಲೆ ಇದನ್ನು ಒಂದು ಬುಟ್ಟಿ ಒಳಗೆ ಹಾಕೋಣ. ಇಲ್ಲ ಅಂತಂದ್ರೆ ನೀವು ಗೋಧಿನ ಹುರಿದು ಆಮೇಲೆ ಅದನ್ನು ಹಿಟ್ಟು ಬಿಸ್ಕೊಂಬಂದ್ರೂ ನಡಿತೈತ್ರಿ. ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಸಣ್ಣ ರವೆ ಇರ್ತೈತೆ ನೋಡ್ರಿ, ಚಿರೋಟಿ ರವೆ, ಅದನ್ನು ಹಾಕ್ರಿ. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ರಿ. ಅದಾದ ನಂತರ ಒಂದು ಚಮಚದಷ್ಟು ತುಪ್ಪವನ್ನು ಹಾಕ್ರಿ. ತಿಳಿತ್ರಿ? ಇಷ್ಟಂತೂ ನೀವು ಹಾಕಿ ಅದನ್ನ ಏನು ಮಾಡಿರಿ, ಒಂದು ಸ್ವಲ್ಪ ಮಸ್ತಾಗಿ ಮಿಕ್ಸ್ ಕೊಡಬೇಕು. ಅದಾದ್ಮೇಲೆ ಸ್ವಲ್ಪ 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 ನೀರನ್ನು ಹಾಕೊಂತ ಹಿಟ್ಟನ್ನು ಕಲ್ಸಕ್ಕೆ ಶುರು ಮಾಡಬೇಕಾಕೈತ್ರಿ. ಚಂದಂಗೆ ಹಿಟ್ಟು ಕಲಸ್ರೆ ಏಕದಮ್ ಪದ್ಧಸರಿಯಾಗಿ ಭಾಳ ನೀರು ಹಾಕಕ್ಕೆ ಹೋಗ್ಬೇಡ್ರಿ. ಒಮ್ಮೆ ಹುಯ್ ಅಂತ ಸುರಿಬತ್ತಿ ಸ್ವಲ್ಪ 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 ನೋಡ್ಕೊಂಡು ಹಾಕಿ ಅದನ್ನು ಚೆನ್ನಾಗಿ ಕಲಸಿ ನೀವು ಈ ರೀತಿಯಾಗಿ ನಾದ್ಕೊಳ್ಬೇಕಾಗೈತ್ರಿ. ಹಂಗೆ ಬಿರುಕ್ ಗಿರುಕ್ ಬರಲ್ರಿ, ನಡಿತೈತಿ, ಏನೂ ಅಲ್ರಿ. ಮಾದ್ಲಿ ಹಿಟ್ಟು ಮಾದ್ಲಿ ರೊಟ್ಟಿ ಮಾಡ್ಬೇಕ್ರಿ ನಾವು ಇದಕ್ಕೆ, ತೀತ್ರಿ. ಈಗ ನೋಡಿರಿ, ಅದನ್ನ ಏನು ಮಾಡಿರಿ, ಬುಟ್ಟ್ಯಾಗ ಆಗಲಿಲ್ಲ ಅಂತಂದ್ರೆ ಬರೋಬ್ಬರಿಯಾಗಿ ನಿಮಗೆ ಕಂಫರ್ಟೇಬಲ್ ಅನಿಸ್ತು ಅಂತಂದ್ರೆ ಕಟ್ಟಿ ಮೇಲೆ ತಗೋರಿ, ಚಂದಂಗಿ ವಾಪಸ್ ಅದನ್ನು ನೀವು ನಾದ್ರಿ. ಆಮೇಲೆ ಇದ್ರಾಗ ದೊಡ್ಡದು ಹಿಂಗೆ ಉಳ್ಳಿ ತಗೋರಿ, ಒಂದು ದೊಡ್ಡದು ಉಳ್ಳಿ ತೊಗೊಂಡ ಕೈಯಾಗ ಒಂದು ಈಟ್ ಪೇಡೆಗತ್ಲೆ ಮಾಡ್ಕೊಂಡ ಕೆಳಗೆ ಒಂದು ಈಟ್ ಗೋಧಿ ಹಿಟ್ಟನ್ನು ಹಾಕ್ರಿ. ಹಾಕಿ ಅದನ್ನ ಒಂದು ಈಟ್ ಹಿಂಗೆ ಒತ್ತಿ ಆಮೇಲೆ ಲಟ್ಸಾಕ ಶುರು ಮಾಡಿ. ಇನ್ನೊಂದು ನೆನಪಿಟ್ಕೋರಿ, ಇಲ್ಲಿ ಚಂದಂಗೆ ಬಿರುಕು ಬರಬಾರ್ದು ಹಂಗೆ ಬರಬಾರ್ದು ಅಂತ ಏನೂ ಇಲ್ರಿ. ನಿಮಗೆ ಹೆಂಗೆ ಮನಸ್ಸಿಗೆ ಬರ್ತೈತೋ ಹಂಗೆ ಲಟ್ಟಸ್ರಿ. ಇದಕ್ಕೆ ನಾವು ಮಾದ್ಲಿ ರೊಟ್ಟಿ ಅಂತ ಅನ್ನೋದು. ಇಷ್ಟ ಚಂದಂಗೆ ನೀವೇನು ಮಾಡ್ರಿ, ಅದನ್ನು ಲಟ್ಟಿಸ್ರಿ. ತೀತ್ರಿ, ದಂಡಿಗೆ ಹೆಂಗಾರೆ ಇರ್ವತಕ್ಕ. ಆಮೇಲೆ ಇದನ್ನು ತವೆಯನ್ನು ಮೊದಲ ಕಾಯಕ್ಕಿಡ್ರಿ. ಕಾದಿರುವಂಥ ತವೆ ಮೇಲೆ ಹೋಗಿ ಇದನ್ನು ಬೇಯಕ್ಕೆ ಹಾಕಿರಿ. ಅದೇನು ಅಂಟ್ಕೊಳಂಗಿಲ್ಲ, ನೋಡ್ಬೋದು ನೀವು, ಚಂದಂಗೆ ಬರ್ತೈತಿ. ಈ ರೀತಿಯಾಗಿ ನೀವು ಅದನ್ನು ಮ್ಯಾಲ ಕೆಳಗ ಕೆಳಗ ಮ್ಯಾಲ ಮಾಡಿ ಬೇಯಿಸ್ಬೇಕ್ರಿ. ಎರಡು ಮೈಯ ಚಂದಂಗೆ ಅದು ಬೇಯಬೇಕು. ಸ್ವಲ್ಪ ಟೈಮ್ ಹಿಡಿತೈತಿ, ದಿಪ್ಪನೂ ಇರ್ತೈತ್ರಿ. ಹೆಂಗಿದ್ರು ಚಂದಂಗೆ ಆ ಕಡೆ ಅದು ಬೇಯುತ್ತನ ನೀವೇನು ಮಾಡ್ರಿ, ಈ ಕಡೆ ಇನ್ನೊಂದನ್ನು ಲಟ್ಸಕ್ಕೆ ಶುರು ಮಾಡ್ಕೊಂಡೇರಿ. ತೀತ್ರಿ, ಆ ಕಡೆ ಒಂದು ಬೇಯತಿರ್ತೈತಿ, ಈ ಕಡೆ ಒಂದು ಲಟ್ಸಕತ್ತಿದ್ರಿ ಅಂತಂದ್ರೆ ನಿಮಗೆ ಟೈಮು ಸೇವ್ ಆಗ್ತೈತಿ ಮತ್ತು ಜಲ್ದಿ ಜಲ್ದಿ ಕೆಲಸನೂ ಆಗ್ತೈತಿ ರೀ. ಇದೇನು ತವೆ ಮೇಲೆ ಬೇಯತ್ತಿರ್ತೈತ್ರಲ್ಲ, ಅವಾಗ ನೀವು ಕೈಯಿಂದನೂ ಒತ್ತಬೋದು, ಇಲ್ಲ ಅಂತಂದ್ರೆ ಈ ರೀತಿ ಏನರ ಒಂದು ತೊಗೊಂಡ ನೀವು ಅದನ್ನು ದಂಡಿನೂ ಸ್ವಲ್ಪ ಒತ್ತಿದ್ರಿ ಅಂತಂದ್ರೆ ಚಂದಂಗೆ ಬೇಯ್ತೈತ್ರಿ. ಇಲ್ಲ ಒಂದು ಬಟ್ಟೆ ತೊಗೊಂಡು ಒತ್ತಂದ್ರೂ ನಡಿತೈತ್ರಿ. ತೀತ್ರಿಲ್ಲ, ಈ ರೀತಿಯಾಗಿ ನೀವು ಅದನ್ನು ಮಾಡಬೇಕು. ಅದು ಬೆಂದಾದ್ಮೇಲೆ ತಾನೇ ಕಟ್ಟಾಕಿ ಚಾಲು ಆಗ್ತೈತಿ. ಇನ್ನು ಅದನ್ನು ಕೆಳಗೆ ತೊಗೊಂಬರ್ತೈತ್ರಿ. ಕೆಳಗೆ ತೊಗೊಂಬಂದ ಲಟ್ಟುರಿಗೆ ತೊಗೊಂಡ ಏನು ಮಾಡ್ರಿ, ಹಿಂಗೆ ಒತ್ತಿ ಒತ್ತಿ ಭಾರ ಹಾಕಿ ಅದನ್ನು ನೀವು ಬ್ರೇಕ್ ಮಾಡ್ಬೇಕಂದ್ರೆ ಮುರಿಬೇಕಾಕೈತ್ರಿ. ಹಿಂಗೆ ಅದನ್ನೆಲ್ಲ ನೀವು ಮುರಿ, ಬಿಸಿ ಇರ್ತೈತ್ರಿ, ಸ್ವಲ್ಪ ಮುರಿದು ಬಿಡ್ರಿ ಆಗಿಂದಾಗ. ಹಂಗೆ ಇನ್ನೊಂದು ಉಳ್ಳಿ ತಗೋರಿ. ಆಮೇಲೆ ಸೇಮ್ ಉಳ್ದಿದ್ದು ಎಲ್ಲನೂ ಮೆಥಡನ್ನು ನೀವು ಅದೇ ರೀತಿ ಒಳಗೆ ಪಾಲಿಸ್ಬೇಕು. ಹಂಗೆ ಒಂದು ಈಟ್ ಹಿಟ್ಟು ಹಚ್ಚಿ ಅದನ್ನು ಚಂದಂಗೆ ಲಟ್ಟಿಸಿ ಆಮೇಲೆ ಈ ಕಡೆ ಇದನ್ನು ನೀವು ತವಿ ಮೇಲೆ ಹಾಕಬೇಕು. ಹಂಗೆ ನೀವು ಮ್ಯಾಲ ಕೆಳಗ ಕೆಳಗ ಮ್ಯಾಲ ಮಾಡಿ ಬೇಯಿಸ್ಬೇಕು, ಗೊತ್ತಾತಿಲ್ಲ. ಈ ಕಡೆ ಇದು ಬೇಯಾತಿತ್ತು ಅಂತಂದ್ರೆ ಒಣ್ಣೆದು ಏನು ಮಾಡಿರ್ತಿರಲ್ಲ, ಅದನ್ನು ಕೈಯಿಂದ ಈ ರೀತಿ ಒಂದು ಬುಟ್ಟೆ ಒಳಗೆ ತಿಕ್ಕಿ ಇದೇಗ ಲಟ್ಟುನ್ಗಿಲ್ಲ ಒತ್ತಿ ಮುರಿದ್ರಲ್ಲ, ಅದನ್ನು ತಿಕ್ಕಿ ಈ ರೀತಿಯಾಗಿ ಪುಡಿ ಪುಡಿಯಾಗಿ ನೀವು ಮಾಡ್ಬೇಕ್ರಿ. ಚಂದಂಗೆ ಬರೋಬ್ಬರಿಯಾಗಿ ಅಟ್ಟು ಬರ್ತೈತೋ ಅಟ್ಟು ಮಾಡಿರಿ. ನಿಮಗೆ ಬರಲಿಲ್ಲ ಅಂತಂದ್ರೆ ಮಿಕ್ಸರ್ಗೆ ಹಾಕೋದು ಹೆಂಗೆ ಅಂತ ಹೇಳಿ ಹೇಳ್ತೇವ್ರಿ ನಾವು ಈಗ ಹೆಂಗಂದ್ರು. ಈಗ ಅದನ್ನು ಕೈಯಿಂದ ಈ ರೀತಿ ತಿಕ್ಕಿ ತಿಕ್ಕಿ ಮಾಡಿ, ಮೊದಲಿನವರೆಲ್ಲ ಕೈಯಿಂದ ತಿಕ್ಕಿ ಬರೋಬ್ಬರಿಯಾಗಿ ಮಾಡಿಬಿಡ್ತಿದ್ರಿ, ಚಂದಂಗೆ ಆಗ್ತಿತ್ತು. ಈ ಕಡೆ ಒಂದು ಮೈ ಬೇಯಾತೈತಿ ಅಂತಂದ್ರೆ ಆ ಕಡೆ ಒಂದು ನಾವು ತಿಕ್ಕಿ ಸಣ್ಣ ಮಾಡಾಕತ್ತಿದ್ದೀವಿ ಅಂದ್ರೆ ಕೆಲಸ ಈಸಿ ಆಗ್ತೈತೆ ರೀ. ನಿಮಗೆ ಆಗಲೇ ಹೇಳ್ದಂಗೆ ಇದನ್ನು ಎರಡೂ ಮೈ ನೀವು ಚಂದಂಗೆ ಬೇಯಿಸ್ಬೇಕು. ಹಸಿ ಬಿಸಿ ಉಳ್ಸಾಕೆ ಹೋಗ್ಬೇಡ್ರಿ, ಸ್ವಲ್ಪ ಟೈಮ್ ತೊಗೋತೈತಿ, ತಗೊಳ್ಳಿ. ಆದ್ರೆ ದಂಡಿ ಎಲ್ಲನೂ ಚಂದಂಗೆ ಈ ರೀತಿಯಾಗಿ ಅದು ಬೇಯಬೇಕು. ಅಂದಾಗನ ಮಾದ್ಲಿ ಭಾಳ ಚಲೋ ತಂಗಿ ಬರ್ತೈತಿ. ಆಮೇಲೆ ಮಾದ್ಲಿಯನ್ನು ನೀವು ಭಾಳ ದಿನ ತನಕ ಇಟ್ಕೊಳ್ಬೋದು ರೀ. ಅದು ಬೇಯಾತೈತಿ ಅಂತೇಳಿ ಗೊತ್ತಾಕತ್ತೈತಿ, ನೀವು ನೋಡ್ಬೋದು ರೀ. ಹಿಂಗಾಗಿತ್ತು ರೊಟ್ಟಿಗತ್ಲೆ ಕಾಣ್ಬೇಕ್ರಿ ಒಟ್ಟದ, ಹಂಗಾಯ್ತು ಅಂದ್ರೆ ಬರ್ಬರಿ ಬೆಂದೈತಿ ಅಂತ ಅರ್ಥ ರೀ. ಇದನ್ನು ಈ ರೀತಿಯಾಗಿ ಮಡಚಬೇಕು. ಆಮೇಲೆ ಅದನ್ನ ಏನು ಮಾಡ್ರಿ, ಲಟ್ಟಣಿಗೆ ತೊಗೊಂಡು ಹಿಂಗೆ ಒತ್ತಿ ಭಾರ ಹಾಕಿ ಮುರಿದು ಬಿಡಬೇಕು. ಆಮೇಲೆ ಇದನ್ನು ನೀವು ಸ್ಫೂರ್ತಿ ಪುಡಿ ಮಾಡೋಕೆ ಈಸಿ ಆಗ್ತೈತೆ ರೀ. ಹಿಂಗೆ ಟೋಟಲ್ ಕಣಕದಾಗ ಎಟ್ಟಾಗಿರ್ತಾವೆ, ಒಂದು 2 ಆಗಿರ್ತಾವೆ, 3 ಆಗಿರ್ತಾವೆ ಉಳ್ಳಿ ನೋಡ್ರಿ. ಅಷ್ಟನ್ನು ನೀವು ಲಟ್ಟಿಸಿ ಈ ರೀತಿ ಬೇಯಿಸಿ ಎಲ್ಲನೂ ಹಿಂಗನ ಮುರಿದು ಒಂದು ಬುಟ್ಟೆ ಒಳಗೆ ಹಾಕಿ ಅದನ್ನು ಕೈಯಿಂದ ತಿಕ್ಕಿ ಮಸ್ತಾಗಿ ನೀವು ಮಾದ್ಲಿಯನ್ನು ತಯಾರು ಮಾಡ್ಬೇಕ್ರಿ. ತಿಳಿತ್ರಿ? ಈ ರೀತಿಯಾಗಿ ಮಾಡಿದ್ರಿ ಅಂತಂದ್ರೆ ಮಾದ್ಲಿ ಚಲೋ ತಂಗಿ ಬರ್ತೈತ್ರಿ. ಆಮೇಲೆ ಇದನ್ನು ನೀವು ಕೈಯಿಂದ ಮಾಡಕ್ಕೆ ಬರುವಾತು ಬಿಸಿ ಐತಿ ಅಂತಂದ್ರೆ ಸ್ವಲ್ಪ ಏನು ಮಾಡಿರಿ, ಒಂದು ಮಿಕ್ಸರ್ ಜಾರ್ದಾಗ ತೊಗೊಂಡು ಹಾಕಿ ಅದನ್ನು ಒಂದು ಸ್ವಲ್ಪ ಉಲ್ಟಾ ರನ್ ಮಾಡ್ಕೊಂಡು ತೊಗೊಂಬರ್ರಿ, ಅಲ್ಲಿನೂ ಸಣ್ಣಾಗಿ ಹೋಗ್ತೈತಿ. ಈ ರೀತಿಯಾಗಿ ಪುಡಿ ಪುಡಿಯಾಗಿ ಬರ್ತೈತ್ರಿ. ದಮ್ ಹಿಂಗೆ ಉಳಿದಿತ್ತು ಅಂತಂದ್ರೆ ಅದನ್ನು ಒಂದು ಚಾಣಿಗೆ ಒಳಗೆ ಹಾಕಿ ಆಮೇಲೆ ಅದನ್ನು ನೀವು ಚಾಣಿಸಿ ತೊಗೊಳ್ಬೇಕಂದ್ರೆ ಏಕದ ಮಸ್ತಾಗಿ ಆ ಒಂದು ಮಾದ್ಲಿ ತಯಾರಾಗಿ ಬರ್ತೈತ್ರಿ. ದಮ್ ಏನು ಉಳಿತೈತಿಲ್ಲ ಅದನ್ನು ಹೋಗಿ ಇನ್ನೊಂದು ಸಲ ಗರ್ರ ಅಂತೇಳಿ ಅನ್ಸ್ಕೊಂಡ್ ಬಂದ್ರಿ ಅಂತಂದ್ರೆ ಸಣ್ಣಾಗಿ ಬಿಡ್ತೈತಿ, ಪದ್ಧತಿ ಸರಿಯಾಗಿ ಮಾದ್ಲಿ ತಯಾರಾಗ್ತೈತಿ. ಇದನ್ನು ನಾವು ಇನ್ನೊಂದು ಸಲ ಹಾಕ್ತೀವಿ. ಇಲ್ಲ ಅದನ್ನು ಪದ್ಧತಿ ಸರಿಯಾಗಿ ನೀವು ಗಿರ್ರ ಅಂತೇಳಿ ಅನಿಸಿ ಪೂರ್ತಿ ಸಣ್ಣ ಮಾಡ್ಕೊಂಡು ಬಂದಿದ್ರಿ ಅಂತಂದ್ರೆ ಈ ರೀತಿಯಾಗಿ ಡೈರೆಕ್ಟ್ ನೀವು ಚಾನ್ಸೋ ಅವಶ್ಯಕತೆ ಇಲ್ಲ, ಹಂಗನ್ನ ತೊಗೊಳ್ಬೋದು. ನಿಮಗೆ ಎರಡು ರೀತಿ ನಾವು ತೋರ್ಸಾಕತ್ತೀವಿ, ಗೊತ್ತಾತ್ರಿ? ಹಿಂಗೆ ನೀವು ಒಂದು ಪರಾತ್ನಾಗ ಅದನ್ನೆಲ್ಲಾನು ಮಾಡಿ ಹಾಕ್ರಿ. ಇನ್ನು ಅದಕ್ಕೆ ನಾವು ಸ್ವೀಟ್ ಬೇಕಿರಲ್ಲ, ಅದಕ್ಕೆ ಬೆಲ್ಲದ ಪುಡಿಯನ್ನು ಸೇರ್ಸಾಕತ್ತೀವಿ. ನೀವು ಬೆಲ್ಲ ಇದ್ರೆ ಬೆಲ್ಲ ಹಾಕ್ಬೋದು ರೀ, ನಾವಿಲ್ಲಿ ಬೆಲ್ಲದ ಪುಡಿ ಹಾಕಕತ್ತೀವಿ. ಒಂದು 2 ಕಪ್ ಅಷ್ಟು ನಾವು ಹಾಕಕತ್ತೀವಿ ರೀ. ಇಷ್ಟ ನೀವು ಹಾಕ್ಬೇಕಂತೇನಿಲ್ಲ, ನಿಮಗೆ ಸ್ವೀಟ್ ಸ್ವಲ್ಪ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಬೋದು ರೀ, ಸ್ವಲ್ಪ ಕಡಿಮೆ ಬೇಕಂದ್ರೆ ಕಡಿಮೆ ಹಾಕ್ಬೋದು ರೀ. ಅದು ನಿಮ್ಮ ಇಚ್ಛಾ ಅನುಸಾರ ನೀವು ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ಬೆಲ್ಲ ಹಾಕಿ ಅದನ್ನು ಸ್ವಲ್ಪ ಬೆಲ್ಲ ಕೂಡ್ಕೊಳ್ಳೋ ಹಂಗೆ ನೀವು ಮಿಕ್ಸ್ ಮಾಡ್ಬೇಕಾಕತ್ರಿ. ಬೆಲ್ಲ ಇತ್ತು ಅಂತಂದ್ರೆ ಅದನ್ನು ಸ್ವಲ್ಪ ಜಜ್ರಿ, ಆಮೇಲೆ ಇದನ್ನು ಹಾಕ್ರಿ. ಒಂದು ಸ್ವಲ್ಪ ಒಂದೀಟು ಉಲ್ಟಾ ರನ್ ಮಾಡ್ಕೊಂಡು ಬಂದ್ರಿ ಮಿಕ್ಸರ್ದಾಗ ಅಂತಂದ್ರೆ ನಡಿತೈತ್ರಿ. ಹಂಗಂತ ಹೇಳಿ ಭಾಳೋತನ ಮಾಡಂಗಿಲ್ಲ, ಪೂರ್ತಿ ಮೆತ್ತಗಾಗಿ ಹೋಗ್ಬಾರ್ದ್ರಿ. ಆಮೇಲೆ ಬೆಲ್ಲ ಕಡಿಮೆ ಆತಂದ್ರೆ ನೆನಪಿಟ್ಕೋರಿ, ಅದು 2 ದಿನ 3 ದಿನದಾಗೂ ಕೆಡ್ತೈತಿ. ಅದಕ್ಕೆ ಬೆಲ್ಲ ಬರಬ್ಬರಿ ಹಾಕಿರಿ, ಸ್ವಲ್ಪ ಜಾಸ್ತಿ ಹಾಕಿರಿ ನಡಿತೈತಿ. ಆಮೇಲೆ ಒಂದು ತವೆ ಮೇಲೆ ನಾವಿಲ್ಲಿ ಬಡೆ ಸೊಪ್ಪಿನ ಅಂತಾರೆ ನೋಡ್ರಿ, ಅವನ್ನ ಒಂದು ಟೇಬಲ್ ಸ್ಪೂನ್ ಅಷ್ಟು ತಗೋರಿ, ಅಥವಾ ಎಷ್ಟು ಬೇಕೋ ನೋಡ್ಕೊಂಡು ಆಡ್ ತೊಗೊಂಡು ಒಂದಿಟ್ಟು ಅದನ್ನು ಬ್ಯಾಚಿಗೆ ಮಾಡಿರಿ. ಆದ್ರೆ ಇಲ್ಲಿ ಏನೇನೋ ಹುರಿಯಾಕತ್ತೀವ್ರಲ್ಲ ಅದು ಯಾವುದೂ ಹೊತ್ತಬಾರ್ದು. ಹಂಗೆ ನೀವು ಬ್ಯಾಚಿಗೆ ಮಾಡಿ ತಕ್ಕೊಂಬಿಡ್ರಿ ಒಂದು ಪ್ಲೇಟ್ನಾಗ. ಅದಾದ ನಂತರ ಗಸಗಸೆಯನ್ನು ತಗೊಂಡಿದ್ದೇವ್ರಿ. ಗಸಗಸೆಯನ್ನು ನಾವು ಸ್ವಲ್ಪ ಹುರಿನು, ಅವನು ಸಹ ತಕೊಂಬಿಡ್ನು. ಮುಂದಕ್ಕೆ ಪುಟಾಣಿ ಅಥವಾ ಹುರುಗಡ್ಲೆಯನ್ನು ತಗೋರಿ, ಅವನು ನೀವು ಹುರಿರಿ ಮತ್ತು ತಕೊಂಬಿಡ್ರಿ. ಹಿಂಗೆ ನೀವು ಮಾಡಿ ಅವನ್ನೆಲ್ಲಾನು ಆಮೇಲೆ ಮಾದ್ಲಿ ಒಳಗೆ ನಾವು ಸೇರ್ಸಾಕಂತೇಳಿ ಸ್ವಲ್ಪ ಬಿಸಿ ಮಾಡಿ ತಕ್ಕೊಳಕತ್ತೀವಿ ರೀ. ಮಾದ್ಲಿ ಪದ್ದಸಿರಿ ಬೆಲ್ಲ ಕುಡ್ಕೊಂಡ್ರೆ ರೆಡಿ ಆಗೈತ್ರಿ. ಇನ್ನು ಇದಕ್ಕೆ ನಾವೇನೇನು ಹುರಿದೇವ್ರಲ್ಲ ಅವನ್ನೆಲ್ಲನೂ ಹಾಕಿಬಿಡ್ನು. ಈ ಒಂದು ಬಡಿ ಸೊಪ್ಪ, ಗಸಗಸಿ, ಆಮೇಲೆ ಪುಟಾಣಿ ಹಾಕೋನು ರೀ. ಅದ್ರ ಜೊತೆ ನಾವೇನು ಮಾಡೋಣಪ್ಪ ಅಂತಂದ್ರೆ ಇಲ್ಲಿ ಒಣ ಕೊಬ್ಬರಿ ತುರಿಯನ್ನು ಹಾಕಾಕತ್ತೀವಿ ರೀ. ಒಣ ಕೊಬ್ಬರಿ ತುರಿ ಹಾಕೋದ್ರಿಂದ ಭಾಳ ಮಸ್ತಾಗಿರುವಂಥ ಮಾದ್ಲಿ ತಯಾರಾಗ್ತೈತೆ ರೀ. ಮಾದ್ಲಿ ಹಾಲು ತುಪ್ಪ ಹಾಕೊಂಡು ತಿನ್ನಕ್ಕೆ ಯಾರ್ಯಾರಿಗೆ ಇಷ್ಟ ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಇಲ್ಲಿ ಏನೇನು ಹಾಕಿದೇವ್ರಲ್ಲ, ಜಾಜಿಕಾಯಿ ಮತ್ತು ಏಲಕ್ಕಿ ಪುಡಿಯನ್ನು ಎರಡನ್ನು ಹಾಕಿದ್ದೀವಿ. ಹಾಕಿ ಮಿಕ್ಸ್ ಮಾಡಕತ್ತೀವಿ ರೀ. ತೀತ್ರಿ ನಿಮ್ಗೆ ನೆನಪಿಟ್ಕೊಳ್ಳೋಂಥ ಟಿಪ್ಸ್ ಏನೇನು ರೀ ಅಂತಂದ್ರೆ, ಇದೇ ಏನ್ರಿಲ್ಲ, ಬೆಲ್ಲ ಬರೋಬ್ಬರಿಯಾಗಿ ಹಾಕ್ರಿ. ಆಮೇಲೆ ತ ಉಳ್ದಿದ್ದನ್ನೆಲ್ಲ ನಿಮಗೆ ಅಲ್ಲಿಂದ ಅಲ್ಲೇ ಹೇಳ್ಬಿಟ್ಟಿದ್ದೇನೆ ರೀ, ಕ್ಲಿಯರ್ ಆಗೈತಿ ಅಂತೇಳಿ ಅನ್ಕೊತೀನಿ. ಏನ್ರಿ ಡೌಟ್ಸ್ ಇದ್ರೆ ನೀವು ಕಮೆಂಟ್ ಸೆಕ್ಷನ್ ಖಾಲಿ ಐತ್ರಿ, ಆರಾಮ್ ಸರಿ ಬರುತ್ತೆ ತುಂಬ ಸರಿ ನಡಿತೈತಿ, ಅಲ್ಲಿ ಹೇಳ್ತೀವಿ. ಹಂಗೆ ಈ ರೀತಿಯಾಗಿ ಮಿಕ್ಸ್ ಮಾಡಿ ಇದನ್ನು ನೀವು ಸಹ ಆರಾಮಾಗಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ರೀ. ಹಬ್ಬದಿಂದಾಗ ಮಸ್ತಾಗಿ ಎಂಜಾಯ್ ಮಾಡ್ಬೋದು ರೀ. ಇದೇ ರೀತಿ ನಿಮಗೆ ಕಡಲೆಬೇಳೆಯಿಂದ ಮಾಡಿರುವಂತಹ ಮಾದ್ಲಿ ಬೇಕಾದ್ರೆ ಅಥವಾ ಸಜ್ಜೆ ಹಿಟ್ಟಿಂದ ಮಾಡಿರೋದಂಥ ಮಾದ್ಲಿ ಬೇಕಾದ್ರೆ ನಮ್ಮ ಚಾನಲ್ದಾಗ ಈಗಾಗಲೇ ಅಪ್ಲೋಡ್ ಮಾಡಿದೇವ್ರಿ. ನಾವು ವಿಡಿಯೋನ ಹೆಂಗೆ ಮಾಡೋದು ಅನ್ನೋದು, ಅಂದ್ರೆ ರೆಸಿಪಿ ಹೆಂಗೆ ಮಾಡೋದು ಅಂತ ವಿಡಿಯೋ ಮಾಡಿದೇವ್ರಿ. ತಾವು ನೋಡಿಲ್ಲ ಅಂತಂದ್ರೆ Saviruchiya Sobagu ಕಡಲೆ ಮಾದ್ಲಿ ಅಥವಾ ಸಜ್ಜೆ ಮಾದ್ಲಿ, ಗೋಧಿ ಹಿಟ್ಟಿನ ಮಾದ್ಲಿ ಅಂತ ಸರ್ಚ್ ಮಾಡಿರಿ, ಬಂದ ಬರ್ತಾವು, ಟ್ರೈ ಮಾಡಿರಿ ಅವನ್ನೆಲ್ಲಾನು ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya Sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.